ನಮ್ಮ ಕರ್ನಾಟಕದಲ್ಲಿ ಸುಸೂತ್ರವಾಗಿ ಒಂದೇ ಪಕ್ಷ ಅಧಿಕಾರಕ್ಕೆ ಬಂದಿರೋದು ನನಗಂತೂ ಕಣ್ಣೇ ಈ ಸಲ ಕಂಡಿದೆ. ಒಳ್ಳೆ ಸರ್ಕಾರ ಆಡಳಿತ ಕೊಡ್ತಾ ಇದ್ರೆ ಒಳ್ಳೆ ರೀತಿ ನಡೀತಾ ಇದೆ. ಆ ಒಂದು ಸಂದರ್ಭದಲ್ಲಿ ಕೆ ಎಚ್ ಮುನಿಯಪ್ಪನವರು ನಮ್ಮ ಜನಾಂಗದ ನಾಯಕರು, ರಾಷ್ಟ್ರೀಯ ನಾಯಕರು. ಅವರು ಮೂವತ್ತೈದರಿಂದ ನಲವತ್ತು ವರ್ಷ ಏನ್ ರಾಜಕಾರಣಿ ಮಾಡ್ತಾ ಇದ್ದಾರೆ, ಯಾವ ಒಬ್ಬ ಸಣ್ಣ ವ್ಯಕ್ತಿಗಾಗಲಿ ಯಾವ ಒಂದು ಮೂಲೆ ಹಳ್ಳಿಯಲ್ಲಾಗಲಿ ಯಾರಿಗೂ ತೊಂದರೆ ಕೊಡ್ತಕ್ಕಂಥವ್ರಲ್ಲ, ಯಾವುದೇ ಒಂದು ಕೇಸ್ಗಳು ಹಾಕ್ಸಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥವ್ರಲ್ಲ. ಅಂತವನ್ನ ಒಂದು ಹುಡುಕ್ತೆ ಅದೇನೋ ಮೊಸಳೆ ಕಲ್ಲು ಹುಡುಕ್ದಂಗೆ ಯಾವುದೇ ರೀತಿಯಾಗಿ ಹುಡುಕಕ್ಕೆ ಸಿಗ್ತಾ ಇಲ್ಲ. ಅದಕ್ಕೆ ಈ ಐದು ಜನ ನಾಯಕರು ಏನು ಹತ್ತಿದ್ದಾರೆ ರಾಜೀನಾಮೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರ ಸರ್ಕಾರ ನಡೆಸಕ್ಕೆ ಉದ್ದೇಶ ಇಲ್ಲ ಅಂತ ಉದ್ದೇಶ ಅಂತ ಅರ್ಥ ಆಗ್ತದೆ. ಹಾಗೆ ನಮ್ಮ ನಮ್ಮಲ್ಲೇ ಬೇಕಿತ್ತು. ನಾವು ಎಡಗೈ ಬಲಗೈ ಸಮುದಾಯದವ್ರು ಹೇಳಿದ್ದೀರಿ, ನಾವು ಅಣ್ಣ ತಮ್ಮಂದ್ರಿಗೆ ನಾವು ಪ್ರೀತಿ ವಿಶ್ವಾಸ ಬೆಳೀತಾ ಇದ್ವಿ. ಕೋಲಾರ ಚಿಕ್ಕಬಳ್ಳಾಪುರ ಯಾವುದೇ ರೀತಿ ತಾರತಮ್ಯ ಇಲ್ಲ ನಮಗೆ, ನಾವೆಲ್ಲ ಅಣ್ಣ ತಮ್ಮ ಬರ್ತೀವಿ. ಇವತ್ತು ರಾಷ್ಟ್ರೀಯ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಹಿಡಿದು ನಮ್ಮ ಕೆ ಎಚ್ ಇರ್ಬೋದು, ಎಲ್ಲಾ ರೀತಿಯ ಒಳ್ಳೆಯ ಸುಸೂತ್ರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಒಂದು ತಪ್ಪು ಕಲ್ಪನೆ ಕೊಡ್ಬೇಕನ್ನೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಪ್ರಯತ್ನಕ್ಕೆ ಯಾವುದೇ ತರ ಕಿಚ್ಚಂತೂ ಅವ್ರಿಗೆ ಇದು ಸಿಗಲ್ಲ ಅಂತೇಳಿ ನಾವು ಭಾವಿಸ್ತಾ ಇದ್ದೀವಿ. ಹಾಗೇನೆ ಏನು ಅವ್ರಿಗೆ ಸಿಕ್ಕಿಟ್ ಕೇಳೋದ್ರಲ್ಲಿ ತಪ್ಪೇನಿದೆ? ನಲವತ್ತು ವರ್ಷ ಸಮಾಜಕ್ಕೆ ಸೇವೆ ಮಾಡಿದ್ದಾರೆ, ಯಾವುದೋ ಒಂದು ತಪ್ಪು ಮಾಡಿ ಮಾಡಿದ್ದಾರೆ, ಕೇಳೋದ್ರಲ್ಲಿ ತಪ್ಪೇನಿದೆ? ಅದು ತೀರ್ಮಾನ ಮಾಡ್ತಕ್ಕಂಥವ್ರು ಹೈಕಮಾಂಡ್ ಇದೆ, ಅವರಂತ ಚರ್ಚೆ ಮಾಡಿ ಆ ಹಾಕಿ ತೂಗಿ ಒಳ್ಳೆ ರೀತಿ ತೀರ್ಮಾನ ತಗೊಂತಾರೆ. ತಗೊಂಡಾಗ ನಮ್ಮ ಕರ್ನಾಟಕದಲ್ಲಿ ಕೂಡ ಏನ್ ನಮ್ಮ ಸಿದ್ದರಾಮಯ್ಯ ಸರ್ಕಾರ ನಡೀತಾ ಇದೆ, ಸಿದ್ದರಾಮಯ್ಯ ಆಗ್ಬೋದು, ನಮ್ಮ ಡಿ ಕೆ ಶಿವಕುಮಾರ್ ಆಗ್ಬೋದು, ಸುರ್ಜೇವಾಲ ಆಗ್ಬೋದು, ಉಸ್ತುವಾರಿಗಳು ಏನಿದ್ದಾರೆ ಎಲ್ಲಾ ರೀತಿಯಲ್ಲೂ ಅವ್ರೆಲ್ಲರಿಗೂ ಗೊತ್ತಿದೆ. ಕೆ ಎಚ್ ಮುನಿಯಪ್ಪ ಕೆರಿಯರ್ ಹೆಂಗ್ ಸ್ಟಾರ್ಟ್ ಆಯ್ತು, ಹೆಂಗ್ ಎಂಡ್ ಆಗ್ತಾ ಇದೆ, ಏನಾಗ್ತಾ ಇದೆ, ಅವ್ರು ಎಂತ ದೊಡ್ಡ ಮನುಷ್ಯ, ಯಾವ ರೀತಿ ಸರ್ಕಾರ ಭಾಗ ಆಗ್ತಾರೆ, ಸರ್ಕಾರದ ಒಂದು ಸ್ಟ್ರಾಂಗ್ ಪಿಲ್ಲರ್ ಅಂತಂದ್ರೆ ನಮ್ಮ ಇಡೀ ಕರ್ನಾಟಕದಲ್ಲೇ ಇವತ್ತು ಹೇಳ್ಬೇಕಂತಂದ್ರೆ ನಿರ್ಧಾರ ಮಾಡ್ತಕ್ಕಂಥ ಶಕ್ತಿ ನಮ್ಮ ಮಾದಿಗರಿಗೆ ಇವತ್ತಿದೆ. ಎಂಟೈರ್ ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಪ್ರತಿ ಊರಲ್ಲಿ, ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಬೀದಿಯಲ್ಲಿ ನಮ್ಮ ಮಾದಿಗರು ಬದುಕಿದ್ದೇವೆ. ನಾವೆಲ್ಲ ಯಾವ ಸಪೋರ್ಟ್ ನಿಂತಿದ್ದೇವೆ. ನಾವು ಯಾವ ಪಕ್ಷವನ್ನು ತೀರ್ಮಾನ ತಗೊಂತೀವೋ ಆ ಪಕ್ಷನ ಗೆಲ್ಲಕ್ ಸಾಧ್ಯ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಇದೆ. ಮೀಡಿಯಾ ಮಿತ್ರರಿಗಾಗಿರ್ಬೋದು, ರಾಜ್ಯವಾದ ಮುಖಂಡರಿಗಾಗಿರ್ಬೋದು, ಮಾದಿಗರು ಎಸ್ ಸಿಗಳು ಎಸ್ ಸಿ ಎಸ್ ಏನ್ ತೀರ್ಮಾನ ತಗೊಂತಾರೆ ಅದೇ ಸರ್ಕಾರ ಮಾಡಕ್ ಸಾಧ್ಯ. ಬೇರೆ ಯಾವ ಸಮಾಧಾನ ಅವರ ತೀರ್ಮಾನ ಮಾಡಕ್ ಆಗೋದಿಲ್ಲ ಅನ್ನೋ ವಿಚಾರ ಗಮನದಲ್ಲಿ ಇಟ್ಕೊಂಡು ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರಾಗ್ಬೋದು, ಸಿದ್ದರಾಮಯ್ಯ ಸರ್ ಆಗ್ಬೋದು, ಎಲ್ಲಾ ರೀತಿ ತೀರ್ಮಾನ ತಗೊಂಡು ನಮ್ಮ ಕೆ ಎಚ್ ಮುನಿಯಪ್ಪ ಸೂಚಿಸಿದಂತ ವ್ಯಕ್ತಿಗೆ ಟಿಕೆಟ್ ಕೊಡ್ಬೇಕಂತೇಳಿ ನಮ್ಮ ಜನಾಂಗದ ಎಲ್ಲಾ ಮುಖಾಂತರ, ಈ ಮಿತ್ರರ ಮುಖಾಂತರ ನಾವು ಅವ್ರಿಗೆ ಸೂಚಿಸಿದ ಟಿಕೆಟ್ ಕೊಡಬೇಕು. ನಾವು ಒಂದು ಲಕ್ಷ ಎರಡು ಲಕ್ಷ ಓಟಲ್ಲಿ ಗೆಲ್ಸ್ಕೊಂಡ್ ಬರೋ ಶಕ್ತಿ ಸಾಮರ್ಥ್ಯ ನಾವು ಹೊಂದಿದ್ದೇವೆ ಅನ್ನೋ ಒಂದು ಮೆಸೇಜ್ ಅನ್ನು ಕೊಡ್ತಾ.
ಅನಿವಾರ್ಯತೆ ಏನಿತ್ತು ಅಂದ್ರೆ, ನಿಮ್ಮ ಮಾಧ್ಯಮ ಮಿತ್ರರ ಮುಖೇನ ನಮಗೆ ಸಿಗುವಾಗಿರ್ತಕ್ಕಂಥ ರಾಜಕೀಯ ಪ್ರಾತಿನಿಧ್ಯವಾಗಿರ್ಬೋದು, ಅದರ ಜೊತೆಗೆ ಸಾಮಾಜಿಕ ಸೌಲಭ್ಯಗಳ ಜೊತೆಗೆ ಎಲ್ಲ ಆಯಾಮಗಳಲ್ಲೂ ಉತ್ತರ ರಾಜಕೀಯ ಪ್ರಾತಿನಿಧ್ಯ. ಆ ವಿಚಾರವಾಗಿ ನಮ್ಮ ಚಿಕ್ಕಬಳ್ಳಾಪುರ ಹಾಗೂ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎರಡೂ ಅವಿಭಾಜ್ಯ ಜಿಲ್ಲೆಗಳು ಬಹಳ ಪ್ರೀತಿ, ವಿಶ್ವಾಸ, ಮಾನವೀಯ ಮೌಲ್ಯಗಳ ಜೊತೆಗೆ ಸತತವಾಗಿ ಕೋಲಾರ ಜಿಲ್ಲೆಯನ್ನ ಏಳು ಸಾರಿ ಪ್ರತಿನಿಧಿಸಿರ್ತಕ್ಕಂಥ ನಮ್ಮ ಕೆ ಎಚ್ ಮುನಿಯಪ್ಪನವರು ಇಡೀ ನಮ್ಮ ಸಮಾಜಕ್ಕೆ ರಾಷ್ಟ್ರೀಯ ನಾಯಕರು. ಬಾಬು ಜಗಜೀವನರಾಮ್ ನಂತರ ಅವರ ಸ್ಥಾನವನ್ನ ಕೆ ಎಚ್ ಮುನಿಯಪ್ಪನವರು ಪ್ರತಿನಿಧಿಸ್ತಾ ಬಂದರು. ಎಲ್ಲ ಸಮಾಜದ ಜೊತೆಗೆ ಪ್ರೀತಿ, ವಿಶ್ವಾಸ, ಮಾನವೀಯ ಮೌಲ್ಯಗಳ ಜೊತೆಗೆ ರೈತರ ಜೊತೆಗೆ ಇರ್ತಕ್ಕಂಥ ಸಂಪರ್ಕ, ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯಗಳ ಜೊತೆಗೆ ಇರ್ತಕ್ಕಂಥ ಸಂಪರ್ಕದ ಜೊತೆಗೆ ಅವರು ಏಳು ಬಾರಿ ಸತತವಾಗಿ ಸಂಸದರಾಗಿ ಕಾರ್ಯನಿರ್ವಹಿಸುತ್ತಾರೆ. ಅದ್ರ ಜೊತೆಗೆ ಕೇಂದ್ರದಲ್ಲಿ ಮೂರು ಬಾರಿ ಕೇಂದ್ರ ಮಂತ್ರಿಗಳಾಗಿ, ರೈಲ್ವೆ ಮಂತ್ರಿಗಳಾಗಿ, ಸಾರಿಗೆ ಮಂತ್ರಿಗಳಾಗಿ, ಅದರ ಜೊತೆಗೆ ಮಾಧ್ಯಮ ಮತ್ತು ಕೈಗಾರಿಕೆ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇದೆ. ತದನಂತರ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ಸೋತ ನಂತರ ಮತ್ತೆ ನಮ್ಮ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಮತ್ತೆ ಸೋನಿಯಾ ಗಾಂಧಿ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆ ಸಾಹೇಬರ ನಾಯಕತ್ವದಲ್ಲಿ ಅವರ ಮನವಿಯ ಮೇರೆಗೆ, ಸುರ್ಜೇವಾಲ ಮನವಿಯ ಮೇರೆಗೆ ಕೆ ಎಚ್ ಮುನಿಯಪ್ಪನವರೇ, ನೀವು ರಾಷ್ಟ್ರೀಯ ನಾಯಕರಾಗಿದ್ದೀರಿ, ಕರ್ನಾಟಕದಲ್ಲಿ ಬಹು ಬಹುಪಾಲು ಜನಸಂಖ್ಯೆ ನಿಮ್ಮದು ಹೊಂದಿದೆ, ಹಾಗಾಗಿ ನೀವು ರಾಜ್ಯ ರಾಜಕಾರಣಕ್ಕೆ ಬರಬೇಕು. ರಾಜ್ಯ ರಾಜಕಾರಣಕ್ಕೆ ತೊಡ್ಕೊಂಡಾಗ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದ್ರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ನೀವು ಮುಂಚೂಣಿ ಘಟಕದಲ್ಲಿ ನಿಂತು ರಾಜ್ಯವನ್ನ ಪ್ರತಿನಿಧಿಸಬೇಕು ಅಂತ ಹೇಳಿದಾಗ ಅವರ ಮನವಿಗೆ ಹೋಗೊಟ್ಟು ಕೆ ಎಚ್ ಮುನಿಯಪ್ಪನವರು ದೇವನಹಳ್ಳಿ ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆಯಾಗಿ ಅವರ ಲೋಕಸಭಾ ರಾಜ್ಯ ನಮ್ಮ ರಾಜ್ಯ ರಾಜಕಾರಣಕ್ಕೆ ಬಂದ ಮೇಲೆ ನಮ್ಮ ಮಾದಿಗ ಸಮುದಾಯ ಬಹಳಷ್ಟು ಆಸೆ ಆಕಾಂಕ್ಷೆಗಳ ಜೊತೆಗೆ ಕೆ ಎಚ್ ಮುನಿಯಪ್ಪರ ಬೆನ್ನಿಗೆ ಇರೋದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಅನ್ನ ಸರ್ಕಾರವನ್ನ ಪ್ರತಿನಿಧಿಸೋದ್ರಲ್ಲಿ ಮತ್ತೆ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಮತ್ತು ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರವನ್ನ ರಚಿಸೋದ್ರಲ್ಲಿ ಕೆ ಎಚ್ ಮುನಿಯಪ್ಪನವರ ಪಾತ್ರ ಮತ್ತು ಸಮುದಾಯದ ಪಾತ್ರ ಬಹಳ ಯಶಸ್ವಿಯಾಗಿರ್ತಕ್ಕಂಥದ್ದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಈಗ ಕೋಲಾರ ಮತ್ತು ಚಿಕ್ಕಬಳ್ಳಾಪುರನ ವಿಚಾರಕ್ಕೆ ಬಂದಾಗ ಮೊದಲು ಎಡಗೈ ಬಲಗೈ ಅಂತಕ್ಕಂಥದ್ದು ಏನೂ ಇದ್ದಿಲ್ಲ. ನಾವು ಎಡ ಬಲ ಅಂತಕ್ಕಂಥದ್ದೆಲ್ಲ ನಾವು ಎಸ್ ಎಲ್ಲಿ ನೂರ ಹನ್ನೊಂದು ಜಾತಿಗಳು ಪ್ರೀತಿ ವಿಶ್ವಾಸ ಜೊತೆಗೆ ಎಲ್ಲ ಅಣ್ಣ ತಮ್ಮದ ಜೊತೆಗೆ ನಾವು ಬದುಕ್ತಾ ಇದ್ವಿ. ಒಂದು ಪರಿಕಲ್ಪನೆ ಜೊತೆಗೆ ನಾವು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ವಿ. ಹಾಗಾಗಿ ಎಡ ಬಲ ಅನ್ನೋ ವಿಚಾರಕ್ಕೆ ಬಂದಾಗ ನಮ್ಮ ರಾಷ್ಟ್ರೀಯ ನಾಯಕರಾಗಿದ್ದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಏನೋ ಈಗ ಮೂರು ರೈಟ್ ಅಂತಕ್ಕಂಥದ್ದನ್ನ ಮೂರುಗೆ ಮೂರು ಲೋಕಸಭಾ ಕ್ಷೇತ್ರಗಳು ಅವ್ರಿಗೆ ಬಿಟ್ಕೊಡ್ತಾರೆ. ಮತ್ತೆ ಚಿತ್ರದುರ್ಗ ಹಾಗೂ ಕೋಲಾರ ಲೋಕಸಭಾ ಕ್ಷೇತ್ರಗಳು ಬಂದಾಗ ದಕ್ಷಿಣ ಭಾರತದಲ್ಲಿ ಮಾದಾರ ಸಮಾಜ ಬಹಳ ಹೆಚ್ಚಿಗಿದೆ. ಹಾಗಾಗಿ ಹಿಂದಿನಿಂದಲೂ ಸಹ ಕೋಲಾರ ಲೋಕಸಭಾ ಕ್ಷೇತ್ರ ನಾವು ಮಾದಾರ ಸಮಾಜಕ್ಕೆ ಕೊಡ್ತಾ ಬಂದಿದ್ದು. ಅದ್ರ ಸಲುವಾಗಿ ಏಳು ಸಲ ಪ್ರತಿನಿಧಿಯಾಗಿ ಕೆ ಎಚ್ ಮುನಿಯಪ್ಪ ನೋಡಿ. ಹಾಗಾಗಿ ಈ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಕೆಲವರು ನಮ್ಮ ಕಾಂಗ್ರೆಸ್ ಇರ್ತಕ್ಕಂಥವರೇ ಎಡಗರಿಗೆ ಲೆಫ್ಟ್ ಕೊಡಬೇಕು, ರೈಟ್ ಕೊಡಬೇಕು ಅಂತಕ್ಕಂಥ ತಾರತಮ್ಯವನ್ನ, ಸಮ ಸಮಾಜವನ್ನ ಒಡೆಯತಕ್ಕಂಥ ಹೇಳಿಕೆಗಳನ್ನ, ಪ್ರೀತಿ ವಿಶ್ವಾಸಗಳಿಂದ ಬದುಕ್ತಾ ಇರ್ತಕ್ಕಂಥ ಸಮಾಜದ ಜೊತೆಗೆ ಒಡೆದಾಳುವ ನೀತಿಗಳನ್ನ ಹೇಳಿಕೆಗಳ ಮುಖಾಂತರ ಈ ದಿನ ಹೇಳಿಕೆಗಳನ್ನು ಕೊಟ್ಟು ಸಮ ಸಮಾಜವನ್ನು ಬದುಕತಕ್ಕಂಥ ಪರಿಸ್ಥಿತಿಗಳಲ್ಲಿ ಅವರನ್ನ ಪಿಚು ಪಿಚು ಆಗ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ತಾವು ಹೇಳೋದು ಒಂದೇ ಮನವಿ, ಇದರಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಕೆ ಎಚ್ ಮುನಿಯಪ್ಪನವರು ಸೂಚಿಸಿರ್ತಕ್ಕಂಥ ವ್ಯಕ್ತಿಗೆ ಕೋಲಾರ ಕ್ಷೇತ್ರದಲ್ಲಿ ಪ್ರಾತಿನಿಧ್ಯವನ್ನು ಕೊಡಬೇಕು. ಅದರ ಜೊತೆಗೆ ಸಾಮಾಜಿಕ ನ್ಯಾಯವ ಎಡಗೈ ಸಮುದಾಯ ಕೊಟ್ಟಾಗ ಮಾತ್ರ ಸಾಧ್ಯ. ಆದರೆ ತಾವು ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳನ್ನು ಕೊಡ್ತಾ ಸಮಾಜವನ್ನು ದಿಕ್ಕು ತಪ್ಪಿಸ್ತಕ್ಕಂಥದ್ದು, ನಮ್ಮ ಜೊತೆ ಇರ್ತಕ್ಕಂಥ ಸಮುದಾಯಗಳನ್ನ ಬೇರೆ ಬೇರೆ ರೀತಿ ನಡ್ಕೊಳ್ತಕ್ಕಂಥದ್ದನ್ನ ನಡೀತಾ ಇದೆ. ಹಾಗಾಗಿ ನಾನು ಈ ಮಾಧ್ಯಮ ಮಿತ್ರರ ಮುಖಾಂತರ ನನ್ನ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರಾಗಿರೋದು, ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಲ್ಲಿ ಮನವಿ ಮಾಡೋದಿಷ್ಟೇ, ಇನ್ ಕೇಸ್ ನೀವೇನಾದರೂ ಕೆ ಎಚ್ ಮುನಿಯಪ್ಪ ಅವರು ಸೂಚಿಸಿರ್ತಕ್ಕಂಥ ಅಭ್ಯರ್ಥಿಗೆ ಪ್ರಾತಿನಿಧ್ಯವನ್ನು ಕೊಡದೆ ಹೋದರೆ ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮ ಎದುರಿಸಬೇಕಾಗ್ತದೆ. ನಾವು ರಾಜ್ಯದಲ್ಲಿ ಬಹುಪಾಲು ಸಂಖ್ಯಾತರಿದ್ದೀವಿ. ಈಗಾಗಲೇ ಚಿತ್ರದುರ್ಗವನ್ನು ನೀವು ಡಿಕ್ಲೇರ್ ಮಾಡಿದ್ದೀರಿ. ಕೋಲಾರ ಡಿಕ್ಲೇರ್ ಮಾಡ್ತಾ ಮಾಡೋ ಸಂದರ್ಭದಲ್ಲಿ ಹಲವಾರು ನಾಯಕರು ಬೇರೆ ಬೇರೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದು ಪ್ರಜಾತಂತ್ರ ವ್ಯವಸ್ಥೆಗೆ ಧಕ್ಕೆ ತರ್ತಕ್ಕಂಥದ್ದು, ಮಾನವೀಯ ಮೌಲ್ಯಗಳಿಗೆ ವಿರೋಧವನ್ನು ಮಾಡ್ತಕ್ಕಂಥದ್ದು. ಅದರ ಜೊತೆಗೆ ತಾವು ನೀವೇನು ಹೇಳಿಕೆಗಳು ಕೊಡ್ತಾ ಇದ್ದೀರಿ ಅದು ಶುಭ ಅಲ್ಲ. ಮಾನವೀಯ ಮೌಲ್ಯಗಳ ಜೊತೆಗೆ ನಾವು ಬರ್ತಾ ಇದ್ದೀವಿ. ನಮ್ಮ ಆತ್ಮಸಾಕ್ಷಿಯನ್ನ ನೀವು ಕೆರಳಿಸ್ತಕ್ಕಂಥ ಪ್ರಯತ್ನಗಳು ನೀವು ಕೈ ಹಾಕಬೇಡಿ. ಇಂದಿನ ರಾಜ್ಯ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ನಾವು ಮನಬಿಚ್ಚಿ ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಒಂದೇ ಒಂದು ಕಾರಣ, ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಮತ್ತೆ ನಮ್ಮ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕು, ಲೋಕಸಭಾದಲ್ಲಿ ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕು. ಅದರ ಜೊತೆಗೆ ಉತ್ತಮವಾಗಿರ್ತಕ್ಕಂಥ ಎಲ್ಲ ಸರ್ವ ಜನರು ಬದುಕ್ತಕ್ಕಂಥ ಪರಿಕಲ್ಪನೆಯನ್ನು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಬೇಕು. ಅವರ ಜೊತೆ ಆಡಳಿತದ ಜೊತೆಗೆ ನಾವೆಲ್ಲ ಒಂದು ಪರಿಕಲ್ಪನೆ ಇಟ್ಕೊಂಡು ಸರ್ಕಾರವನ್ನು ಮುಂದುವರಿಸ್ತಕ್ಕಂಥ ಶಕ್ತಿ ನಮ್ಮ ರಾಹುಲ್ ಗಾಂಧಿ ಅವರು ಕೊಟ್ಟಾಗ ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಾಗ ಮಾತ್ರ ಸಾಮಾಜಿಕ ಪರಿಕಲ್ಪನೆಯನ್ನು ಆಸೆ ಈಡೇರ್ತದೆ ಅಂತಕ್ಕಂಥ ಭಾವದ ಜೊತೆಗೆ ನಮ್ಮ ರಾಜ್ಯದಲ್ಲಿ ಕೆ ಎಚ್ ಮುನಿಯಪ್ಪನವರು ರಾಜ್ಯ ರಾಜಕಾರಣಕ್ಕೆ ಬಂದಾಗ ಮತಗಳಿಕೆ ಪ್ರಮಾಣ ಬಹಳ ಇಷ್ಟ ಆಯಿತು.
ಇದನ್ನೆಲ್ಲ ಪರಿಗಣಿಸಿ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ, ಕೆ ಎಚ್ ಮುನಿಯಪ್ಪ ಅವರು ಸುತ್ತಿರ್ತಕ್ಕಂಥ ವ್ಯಕ್ತಿಗೆ ತಾವು ಡಿಕ್ಲೇರ್ ಮಾಡಿ ಸರ್ವರು ಬದುಕತಕ್ಕಂಥ ಪರಿಕಲ್ಪನೆಯನ್ನ ಸಿದ್ದರಾಮಯ್ಯ ಸಾಹೇಬ್ ಇಟ್ಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಅದೇ ಹಾದಿಯಲ್ಲಿದ್ದಾರೆ. ಹಾಗಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೆ ಮಾಡ್ತಾ ಇದ್ದೇವೆ. ಅದಿಲ್ಲ ಅಂದ್ರೆ ಅದರ ಪರಿಣಾಮ ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜ, ಬಹುಸಂಖ್ಯಾತ ಸಮಾಜ ಬೇರೆ ರೀತಿ ಕೆಲಸ ಮಾಡಬೇಕಾಗ್ತದೆ. ಅಂದ್ರೆ ಇದು ನಮ್ಮ ಮನವಿಯನ್ನ ರಾಜ್ಯ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಕಾರ್ಯಾಧ್ಯಕ್ಷ ಜಿ ಸಿ ಚಂದ್ರಶೇಖರ್ ಸಾಹೇಬರಿಗೆ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡೋಣ. ಈ ಪತ್ರಿಕಾಗೋಷ್ಠಿ ಪತ್ರಿಕಾಗೋಷ್ಠಿ ಮುಖ್ಯ ಮುಖಾಂತರ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ.